ಇವತ್ತು ನಾಡಿನಾದ್ಯಂತ ಶ್ರೀ Vaikunta Yekadashi ಸಂಭ್ರಮಾಚರಣೆ ಹಬ್ಬ ಜೋರಾಗಿ ನಡೀತಾ ಇದೆ. ಇವತ್ತು ನಾವು ಸಿಲಿಕಾನ್ ಸಿಟಿಯ ಚಿಕ್ಕ ತಿರುಪತಿ ಅಂತ ಏನು ಕರಿತೀವಿ, ವಯಾಲಿಕಾವಲ್ನ TTD ದೇವಸ್ಥಾನದಲ್ಲಿದ್ದೀವಿ. ಇವತ್ತು TTD ದೇವಸ್ಥಾನದ ಸೂಪರ್ಡೆಂಟ್ ಆದ ಜಯಂತಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನೇ ಮಾತಾಡ್ಸ್ತಾ ಹೋಗೋಣ. TTD ದೇವಸ್ಥಾನದಲ್ಲಿ ಶ್ರೀ Vaikunta Yekadashi ಹಬ್ಬ ಸಂಭ್ರಮಾಚರಣೆ ಯಾವ ರೀತಿ ನಡೀತಾ ಇದೆ ಅಂತ. ಮೇಡಮ್ ನಮಸ್ತೆ. ಇವತ್ತು ಸಿಲಿಕಾನ್ ಸಿಟಿಯ TTD ದೇವಸ್ಥಾನದಲ್ಲಿ Vaikunta Yekadashi ಸಂಭ್ರಮಾಚರಣೆ ಯಾವ ರೀತಿ ನಡೀತಾ ಇದೆ?
ಓಂ ನಮೋ ವೆಂಕಟೇಶಾಯ. ತಿರುಮಲ ತಿರುಪತಿ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ ಟೆಂಪಲ್, ವಯಾಲಿಕಾವಲ್, ಬೆಂಗಳೂರು. ಈ ದೇವಸ್ಥಾನದಲ್ಲಿ ಬೆಳಗ್ಗೆ 12 ಗಂಟೆಗೆ ದೇವಸ್ಥಾನ ಓಪನ್ ಮಾಡ್ತೀವಿ. ಬೆಳಗ್ಗೆ ಓಪನ್ ಮಾಡಿದ ತಕ್ಷಣ ತಿರುಪಾವೈ, ಆಮೇಲೆ ತೋಮಾಲ ಸೇವಾ ಅರ್ಚನಾ, ಆಮೇಲೆ ವಿಶೇಷ ಈ ಅಕೇಶನ್ ಇರೋದ್ರಿಂದ ವೈಕುಂಠ ಆಸ್ಥಾನಮು, ಆಮೇಲೆ ವೈಕುಂಠ ದ್ವಾರಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಭಕ್ತಾದಿಗಳನ್ನೆಲ್ಲನೂ ದರ್ಶನಕ್ಕೆ ಬಿಡ್ತಾ ಇದ್ವಿ. ಸೊ ಭಕ್ತಾದಿಗಳೆಲ್ಲನೂ ಕ್ಯೂ ಲೈನ್ ಬಂದುಬಿಟ್ಟು ದರ್ಶನ ಮಾಡ್ಕೊಳ್ತಾ ಇದ್ದಾರೆ. ಸೊ ಏನಾಗ ತಿರುಮಲನಲ್ಲಿ ದರ್ಶನ ಸಿಗಲಿಲ್ಲ ಅಂತ ಯೋಚನೆ ಇಲ್ಲ, ಅದೇ ಥರ ದರ್ಶನ ಇಲ್ಲಿ ನಡೀತಾ ಇದೆ ಭಕ್ತಾದಿ.
ಮೇಡಮ್, ಇವತ್ತು ಯಾವ್ಯಾವ ರೀತಿಯ ಪೂಜೆ ಕಾರ್ಯಕ್ರಮಗಳೆಲ್ಲ ನಡೀತು ಮೇಡಮ್ ಬೆಳಗ್ಗೆಯಿಂದ?
ಬೆಳಗ್ಗೆ ಈಗ ಧನುರ್ಮಾಸ ಇರೋದ್ರಿಂದ ಸುಪ್ರಭಾತ ಇರಲ್ಲ, ಅದಕ್ಕೆ ತಿರುಪಾವೈ ನಡೆದಿದೆ. ಆಮೇಲೆ ಅರ್ಚನಾ, ಆಮೇಲೆ ತೋಮಾಲ ನಡೆದಿದೆ. ಸೊ ಇವತ್ತು ಎಲ್ಲಾನು ದರ್ಶನ ಮಾತ್ರ ಇರುತ್ತೆ ಭಕ್ತಾದಿಗಳಿಗೂ, ಸೇವಾಸು ಆಮೇಲೆ ಯಾವುದು ಇರಲ್ಲ.
ಮೇಡಮ್, ಆಮೇಲೆ ಇವತ್ತು ಎಷ್ಟು ಜನ ಭಕ್ತಾದಿಗಳು ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀರಾ ದೇವಸ್ಥಾನಕ್ಕೆ?
ನಾವು 1 ಲ್ಯಾಕ್ ಪೀಪಲ್ ಬರ್ಬೋದಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಓಕೆ, ಆಮೇಲೆ ಇದು ಸಿದ್ಧತೆಗಳೆಲ್ಲ ಯಾವ ರೀತಿ ನಡೀತು ಮೇಡಮ್? ಮತ್ತೆ ಇನ್ನೂ ನಾಳೆ ಕೂಡ ಇರುತ್ತಾ ಕಾರ್ಯಕ್ರಮಗಳೆಲ್ಲ?
ಇದು ವೈಕುಂಠ ದ್ವಾರ 2 ದಿವಸ ಇರುತ್ತೆ. ಇವತ್ತು Vaikunta Yekadashi ದಿವಸ, ಆಮೇಲೆ ವೈಕುಂಠ ದ್ವಾದಶಿ 2 ದಿವಸನೂ ಬಾಗಿಲು ಓಪನ್ ಇರುತ್ತೆ ವೈಕುಂಠ ದ್ವಾರ. ಸೊ ಭಕ್ತಾದಿಗಳು ಇವತ್ತು ಮಿಸ್ ಆಗಿದ್ರೇನು ನಾಳೆನೂ ದರ್ಶನ ಮಾಡ್ಕೋಬೋದು.
ಓಕೆ ಮೇಡಮ್, ತುಂಬ ಧನ್ಯವಾದ ನಿಮ್ಮ ಮಾಹಿತಿಗಾಗಿ. ಶ್ರೀನಿವಾಸ ನಿಮಗೂ ಒಳ್ಳೇದು ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ನೋಡಿದ್ರಲ್ಲ, ಇದಿಷ್ಟು TTD ದೇವಸ್ಥಾನದ ಸೂಪರ್ಟೆಂಟ್ ಜಯಂತಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ನವ್ಯಶ್ರೀ ಶಂಕರ್, BTV news, Bengaluru.